ಎಲ್ಲಾರು ವಾಂಗೆ. ಗಾಯ್ಸ್, ಸಿ ಒಂಜಿ ಮೀನ್ ಸಿಕ್ಕಣ ಎಡ್ಚಿನ ಮರ್ಲ ಅಮ್ಮ ಎಂಚಿನವೇ ಉಂಡ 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 ಅಗ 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 ಅಗ.
ಬಾಬುನವರು ಮುಳುಗ್ತಿದ್ದಾರೆ.
ಅವೇನ ಅಗಿನ ನೆಚ್ಚಿನ ಯಾತ ಕೇರ್ನ ಗೋಳಿ ಉಂಡ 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 ಅಣ್ಣ ಪರಂದೆ ಕಾಯ ಪತ್ತೆ ಪತ್ತೆ ಟಾರ್ಚ್ ಪತ್ತೆ ಬಾಬು ಬಾಬು ಬಾಬು.
ಅಪ್ಪು ಚಟ್ಟಿನ.
ಅಲ್ಪ ತೂಲ ಇಜ್ಜಿನ ಅಂತುಲ ಮಿತ್ತು ಹೋದ ಬ್ರಿಡ್ಜ್ ಅಲ್ಪ. Hi, hello, welcome back to our channel Coastalmindzstudio. ಯಾನಿಕಲ Mokedha dheeraj. Guys, ಇನಿ ಎಂಕಲ್ ಉಬರ್ ಪೋಂದುಲ. ಇನಿ ಪಾರ್ಟ್ 3, ಸಾರಿ ಡೇ 3, ಪಾರ್ಟ್ 3 ಅತ್ತ ಇನಿ ಡೇ 3. ಇನಿ ಅಗೇನ್ ಗುಂಡನಗಲ್ಲ ಇಲ್ಲ ಬೈದ ಅತಲೆ ಇಂಚಿ ಬಾಬುಲಲ್ಲೇ ಇಂಚಿ ಗುಂಡಲೆ ಗುಂಡು ಈ ಮನೆ ಬರೈತದಾತ ಅದಕ್ಕೆ ಏನು ಪಸಂದ್ ತನ ಏನು ಲೈವ್ ವಿಡಿಯೋ ಬಾಬು ಇದು ಉಂಟಲ್ಲ ನೀನು ಕಮೆಂಟ್ ಬರುವ ಇಜ್ಜಿ ಏನಂడి ಏನೋ ಇದು
ಕಮೆಂಟ್ ಓದಿದಾನ? ಸರಿಯಾಗಿ ಮಾತಾಡೋ ಕನ್ನಡ.
ಅದು ಕನ್ನಡದ ಆಯ್ಪಿರ ಕೊಡ್ತೆ ಅತ್ತಿಯ ಒಂದು ಆಯ್ತು. ನಿನ್ನವರು ಇನ್ನು ಮಲ್ತ ಪಾಡ್ದಿ ನಿನ್ನ ಸೆಕೆಂಡ್ ಪಾಡ್ದಿ ನಿನ್ನ ಅಪ್ಪ ಸಾಗರ ಒನ್ ಪತ್ತೆ ಡೆಲಿವರಿ ಡೆಲಿವರಿ ಅಂತ ಆಯ್ತು. ಅವೇನ್ ಸ್ನೇಹಿತರೆ, ಇವಾಗ ನಾವು ತೇಜುವನ್ನು ಕರ್ಕೊಂಬರ್ಲಿಕ್ಕೆ ಹೋಗ್ತಿದ್ದೇವೆ. ಹಾಗೆ ಇಲ್ಲಿ ಗುಂಡನವರ್ಸ್ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ
Off road, off road hill.
Off roading ಆಗ್ತದೆ ನೋಡಿ ಇಲ್ಲಿ. ಎಂಕಲ್ಲ ವೇತು ರೀಲ್ಸ್ ಪೂರ ಮೂಲೆ ಆತೀನಿ ಒಂದೇ ರೋಟುಡು. ಪೋಯ್ ನೀ ಏತ ಸಿಕ್ಕೊಂಡು ತುಕ್ಕ ನೀ ಅಲ್ಲ ಒಂದು ಏನು ಉಬರ್ ಮೀನ್ ಪುರಕ್ ಪಾತಾರುಂಡ
ಫಸ್ಟ್ ಟೈಮ್
ಏನಾಗುತ್ತಂತ. ಓ ಈ ಭಜನೆ ಪೋಯ್ ಅಷ್ಟೇ ಎಂಕಲ್ ಗೊತ್ತಾ
ಹತ್ತತ್ತ ಹೌದು ಕೂಡ ಹತ್ತಿಗೆ ಆತ.
ಇಸು ಕೂಡ ಬೇತನಾ ಎಷ್ಟು ಹಿಡಿಬೇಕಂತ ಎಷ್ಟು ಹಿಡಿತೇವೆ ಅಂತ ಇವತ್ತು ನೋಡ್ಬೇಕಷ್ಟೇ.
ಅಲ್ಲ ನೀರು
ಕಾರ್ ಫುಲ್ ಕಾರ್ದ ಒಂದು ರಿವ್ಯೂ ಇದೆ ಬಿಟ್ಟು ಮನಸಾತಿಜಿ ಮನಸಾಂಡ್ ಒಂದು ವೈಟ್ ರೈಸ್ ಕೋರಿದ ಚಿಕನ್ ಚಿಲ್ಲಿ ಪೋಯ್ಸಿ ನಮ್ಮ ಪರಂಪಳ್ಳಿ ಉತ್ತೇಜನ ಸರ್ಕ ಪೋಯ್ ಉಂಡು ಉಂಡು ಒಂದು
ಪುನಃ ಗಾಯ್ಸ್, ಇಲ್ಲಿ ನೋಡ್ಬೋದು, ಎಲ್ಲ ಹೋಯ್ತು.
ಕಾರಿದೆ ಹೆಡ್ಲೈಟ್ ಹೋಗ್ಬಿಟ್ಟಿದೆ. ಇವಾಗ ನೋಡಿ ಗುಂಡು ಬರ ಮಾಡಿಸೆ ಬಿಡು
ಈ ತೋಜೊಂದಿದ್ದ ವೈಡ್ ಆಂಗಲ್.
ಎಲ್ಲ ಚೆನ್ನಾಗಿ ಇರ್ತಿತ್ತು. ಅಂಚಿನ ಬಸ್ ಉಪಾಯ ಬಿಡು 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 ನಲ್ಲ ಗೊತ್ತಾರಲ್ಲ ನನ್ನ ಬಿಟ್ನಲ್ಲ ಒಂದು ಆಕ್ಚುಲಿ ಇಂಚೆ. ಸ್ನೇಹಿತರೆ, ನಮ್ಮ ಗಾಡಿ ಹಾಳಾಗಿದ್ದಲ್ಲ, ಸ್ವಲ್ಪ ಹೆಡ್ಲೈಟ್ ಏನ್ ಅವೇನು ಬುಲ್ದು ಬುಲ್ದು ಅಲ್ಪ ಬ್ರಿಡ್ಜ್ ಮಿತ್ತು ಅದು ಅಲ್ಪ ತೂಲ ಇಜ್ಜಿನ ಅಂತುಲ ಮಿತ್ತು ಹೋದ ಬ್ರಿಡ್ಜ್ ಅಲ್ಪ ಅದ ಆಮೇಲೆ ಹೆಡ್ಲೈಟ್ ಆಫ್ ಏನ್ ಗ್ಲಾಸ್ ಮಿತ್ತು ಪೂಜಿಂಬೆ ಏನು ಒಂದು ಏನು ಬೇ? ಏ, ಏನೋ ಒಂದು ಗಾಡಿ ಇಲ್ಲ ಒಂದು ಮಾರೆ.
ಸ್ಟಾರ್ಟ್ ಮಾಡ್ಬೇಕು ಗಾಡಿ. ಏನೇ ಕುರು ಕುರು ಕರ್ಮ ಮಾರ್ರೆ, ಮೂಲೆ ಮತ್ತೆ.
ಇಂಕ ಪ್ಲೇಸ್ ಯಾಂಕ್ ಇಜ್ಜಿಮೆ ಒಂದು ರೆಡ್ ಬೈದೇನೆ ಆಪುಜಿ ಇನಿ ಬರ್ತಿತ್ತು ನಾನು ಮಾರೆ. ಅಂಡ್ here ಟರಡಡನ್. ಏ, ಏನು ಕುಚಲ್ ಪುರ ಕಟ್ಟದಕ್ಕ ತಿಳಿತಿಲ್ಲ. ಫುಲ್ ಜಿಕ್ಕ ಅದು ಕುಚಲ್ ಪುರ ಕಟ್ಟದು
ಜೋಗಯ್ಯ.
ಎದಕೊಂಡು
ಜೋಗಯ್ಯ.
ಜೋಗ ಎಲ್ಲೋ ಬೋಜಕ್ಕ ಅವಿನ ನಾನು
ಇನ್ನು ಬರ್ಪುಜಿ ಏರ್ಲ ಬರ್ಪ. ಎಲ್ಲ ಬಜ್ಜಕ್ಕ ನಿನ್ನ.
ಸಸಂಗ್ ದಾನಿ ಇಜ್ಜೆ ಮೋನೆ ದಕ್ಕದ ಬರ್ತೀನಿ.
ದಿನ ಬೆಗತ ಬತ್ತ ಫುಲ್ ಏನ ಮಲ್ದ. ಎಸ್ ಪಿದಡ್ಕ ನಮ್ಮ ರಪ ಪೋಯಿ ನಾನ ಮಣಿಪಲ ದಾಂಟದು ನಮ್ಮ ಇಂಡಸ್ಟ್ರಿಯಲ್ ಏರಿಯಾದ ಪೋಡು ಅಂಚಿ ಇನ್ನು ಏತು ಪತ್ತು ತೋಡು.
ಅಂದು ಕುಲೆ ತುಪ್ಪದ್ರ ಅಂದ್ಯಾ.
ಏನು ಕುಲೆ ತುಪ್ಪದ್ರೆ ಅದು ತುಲ್ ಬಾಬುದಿಲ್ಲ ಪೂರ್ ಬೆಗತು ಪೋತಿ.
ಒಲ್ಪ ಎಂಕಲ್ ಊರುಡು ಕುಲ ತುಪ್ಪದ್ರ.
ಹಾ ಇಂಗ ಸಾಕ.
ಆಯ್ಕೆ ಜಯ ಹನುಮಾನ ಜಾನಗುಣ ಜಯ ಕಬಿ ತುಲಾ ಮುಂಡ ಸುರಗಡ್ದು ಬಾರಿ ಕೋಡಿಗೆ.
ಅದಕ್ಕೆ ಇಂಜ ಮಲ್ಪಡ್ತಲ್ಲ ಒಳಗ್ತು.
ಅವೇ ರೈಸ್ ಪುಡೆ ಅಪ್ಪನ ಪಿದರ್ಕ ನಮ್ಮ. ಎಸ್
ಇಲ್ಲ.
ತೋಡ್.
ಏ, ನಿನ್ನ ಬ್ಯಾಟ್ರಿ ಕೊಂಡದ ಮಲ್ಲ ಬ್ಯಾಟ್ರಿ.
ಎನ್ನೆಜ್ಜಿ ಮಗ. ಮಲ್ಲಿಜ್ಜ.
ಏನ ಪನ್ಪ?
ಎಂಕ್ first we are now at coin circle.
Yes, Manipal full chips ಮೀನ್
ಚಿಪ್ಸ್ ಬೇಡ ಎಂತ ಸಹ.
ಚಿಕ್ಕ ಚಿಕ್ಕ ದುಂಬು ಹಣ ಉಂಡತ ಅರ್ಧ ಕಬಡ್ಡಿ ಚಿಪ್ಸ್ ಮಲ್ಲ ಮಲ್ಲ.
We are entering the ಅವೇನ ಬಲ್ ಏ ಅವೇ ಅಂತಲೇ ರೋಡ್ ನಮ್ಮ ನಮ್ಮ ತೋಡು ರೋಡ್ ತೋಡು ಬಾರಿ ಒಳ್ಳ ಎಂಚಗೊಂಡು.
ಬೊಳ್ಳ.
ಈ ಸಲ ಅಯ್ಯ ಅಲ್ಲಿ ಮೀನಿತ್ತಿದ್ದ ಇಲ್ಲಿನ ಅಲ್ಲೇ ಫುಲ್ ಗಾಯ್ಸ್. ಬೀರ ತೋಲಿ ಮೂಲು ಬೀರ ಬಾಬು.
ಬಾಂಬು ತೂವಲಿ.
ಬಾಂಬು.
ತುಲಿ ಒಂಜಿ ಎಂಚ ಫಿಕ್ಸ್ ಮಲ್ಪೊಡು ಬಂದ್ ಟೆಕ್ನಾಲಜಿ ಎಂಚ ಸರಿ ಮಲ್ಪುತ್ತೇನೆ.
ಬೀರ ಟ್ರೈ ಮಲ್ತೊಂದಿತ್ತೆ ಆಯ್ಗಾಜಿ ಇನಿ ಅವೇ ಪಾಡ್ರಾತಿ ಜೆಲೆಂಜಿ ಚೆಡ್ಡಿ ಬರ್ತು ಪೋಂಡ ಸೂಜಿಗೆ ನೂಲು ಪಾಡ್ರ ಅವ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ರೋಡ್ ಒಂದು ಬಿದರ್ದಿ ಬರ್ತಾ ಮಾರ.
ಫುಲ್ ರೈಟ್ ಗಿತ್ತ ಫುಲ್ ರೈಟ್.
ಅಲ್ಲಿ ಅಲ್ಲಿ ಮಣಿಪಾಲ್ ಅಣ್ಣ ಬಾಬ್ ಟೆಕ್ ಉಂತುಲೆ ಒಂದು ಜಾಕಿ ಚಡ್ಡಿದ ಒಂದು
ಆ ಹತ್ತು ಮಾರ ಆಯ್ತಾನೆ ಮಾರ ಆಯ್ತಾನೆ ಆಯ್ತಾರ ಬಸವ.
ಆನ ಮಂಡೆ ಮಲ್ಲಂದೆ ಆ ಒಂದು ಜಾಕಿ ಚೆಡ್ದಾಗಲು
ಪ್ರಮೋಷನ್.
ಅಲ್ಲ ಗೈಸ್, ಉಂಬೆ ಉಬರ್ ಬೈದೆನಾ ಅತ್ತು ಅತ್ತ ಅತ್ತು ಉಂಬೆ ಉಬರ್ ಬೈದೆನಾ ಅತ್ತು ವೈಕ್ ಬೈದೆ ಬಂದು ಗೊತ್ತ ಒಂದಿದ್ದು ಕೊಡೆಪುರ ಪಸಂ ಬೈದೆ.
ಕೊಲಾಬ್ ಮಲ್ದೇರ್, ಕೊಲಾಬ್ ಮಲ್ದೇರ್. ಒಂದು ಚಂಡಿ ಅಣ್ಣ ದಾಲ ಆಪುಜತ.
ನಾನು ಚಿಯೂ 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 ಅಂತ ಆರಿ ಬರ್ತೇನೆ.
ಏ ಪೋಯ್ ಪೋಯ್.
ಪೋಯ್ ಪೋಯ್ ಗಾಯ್ಸ್, let's ಪತ್ತಗ ಏತ್ ಬತ್ ಏತ್ ಪತ್ತರ ಅಪ್ಪನ ತೂಕ. Let's go.
ಎಲ್ಲಾರು ಹಂಗೆ ಬನ್ನಿ, ಎಲ್ಲಾರು ಹಂಗೆ ಬನ್ನಿ, ಬನ್ನಿ, ಎಲ್ಲಾರು ಎಲ್ಲಾರು ಹಂಗೆ. ರೆಡಿ ರೆಡಿ ಬನ್ನ.
ಎಲ್ಲಾರು.
ರೆಡಿ, 1 2 3 ಸ್ಟಾರ್ಟ್. ಎಲ್ಲಾರು ಹಂಗೆ. ಎಲ್ಲವೂ ಚೆನ್ನಾಗಿ ಇರ್ತಿತ್ತು. ಇಲ್ಲ ನಾಯಿ ಲೆಕ್ಕ ಜಸೊಂದು ಓ ಉಗ್ಗಿಲಿಯೋ ಉಗ್ಗಿಲ್ದಲ್ಲಂಬೆ. ಏ ಏ ಏ ಎಡ್ಚಿಂಬೆ ಮರ್ಲ. ಗುಂಡು ಏನು ಸಿಕ್ಕೈತೆ ನಿಮ್ಗೆ ಏನಾದ್ರು? ಅಯ್ಯೋ ಏನು ಬರ್ಸ ಗಾಯ್ಸ್. ನಮೈತೆ ತಾಂಗೋಡ್ದ ತೋಡುಗ ಎಂಟ್ರಿ ಆನಗನೆ ಒಂದೆಟ್ಟು ಎಂಚಣ್ಣ ಬತ್ತಲಿಯಾ?
ಬರ್ಸ ಬುಡಾಡು.
ಮೀನ್ ಆ ಜೈ ಶ್ರೀರಾಮ್ ಶಾಲ್ಪುರ ವಸಂತ್.
ಒರಿಜಿನಲ್.
ಹೋಯ್ ಕಪೆ ಹತ್ತಗ ಸರಿ ಮೀನ್ ಬತ್ತಗ ಟಿವಿ ನೋಡ್. ಅವ್ ನೀರು ಸ್ಟೇ ಪಡತ್ತೆ ಕೂಡ ನಿನ್ನ.
ಏನು?
ಬಾಳ ಒಯ್ಕ್ ಬನ ಬಾಳ ಮಳೆ ಕುಂದೆಚ್ಚಿನ ಯಾಸ. ಆ
ಭೂತ ದಾಲ ಪೇತ ದಾಲ ತಾಗುಜಿ ಬೇಗ.
ತಾಗುಜಿ.
ಅತೆ ಹೊರರ. ಎಸ್ ಗೈಸ್, ಬರ್ಸ ಕಮ್ಮಿ ಅಂಡಿ ನಮ್ಮ ಇಚ್ಚೆ ಪೋಪ ಪೋಪ ಅವೇ ಗುಂಡು ರೆಡಿ ಅಂದಿಲ್ಲ ತಿರ್ತು ಬರ್ರೆ. ಗುಂಡು ಜಪ್ಲ ಜಪ್ಲ ತಿರ್ತು ತೇಜು ನಗಲು ದುಂಬು. ಏನಪ್ಪ ಹಿಡಕತ್ತೀರೇನ? ಏನ್ ಮಾಡಕತ್ತೀರ್ಲೆ?
ಹೀಗಾಗಿ ನೋಡ್ತಿರ್ಬೋದು.
ಮುಂದೇನ ಇಂಚೆ ಮಿಕ್ಕಿ ಇಂಚೆ ತಿರ್ತು.
ಮುಂದೆಟ್ಟು ಉಂಡ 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 ಹಾಕ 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 ಹಾಕ. ಏ ಗುಂಡು ಅವರೇ, ನಾವೀಗ ಹೋದ ದಾರಿಯಲ್ಲಿ ರಿಟರ್ನ್ ಬರ್ತಿದ್ದೇವೆ, ಏನ್ ಹೇಳ್ತೀರಾ?
ಏನಿಲ್ಲ, ನೋಡ್ಕೊಂಡು.
ಏನಾಗ್ತಿದೆ? ನೂಗ್ತಾ ಉಂಟಾ?
ರಭಸವಾಗಿ ಬರುತ್ತಿರುವ ನೀರು ನಮ್ಮನ್ನು ಹೊಡೆದುಕೊಂಡು ಹೋಗುತ್ತಿದೆ.
ಎಲ್ಲಿ ಸಿಕ್ಕಿದ ಸಿಕ್ಕಿದ ಏನು ಹುಡುಕ? ಏ ಇಲ್ವಾ? ಏ ಇನಿ ಏತ್ತು ಸಿಕ್ಕುಣ ದಾಲ ಐಡೆ ಇಜ್ಜಿ. ಏನೇ ಪಂಡ ನೀರ್ದ ಫೋರ್ಸ್ ಮಸ್ತ್ ಉಂಡು. ಆಯ್ತು, ಇನಿ ತೂಕ ಎತ್ತು ಪತ್ತರ ಆಪುಂಡು ಬಂದು. ಉಂಡ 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 ಅಕ್ಕ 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 ಪತ್ತೆ ಪತ್ತೆ ಟಾರ್ಚ್ ಪತ್ತೆ ಬಾಬು ಬಾಬು. ಚಿಕನ್ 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 ಮಲ್ಲ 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 ತುಕ ತುಕ ಮೆಲ್ಲ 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 ಪ ಪ ಪ ಪ ಪತ್ತು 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 ಚಿಕನ್ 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 ಆಯ್ತು ಸಬಾಸ್ ಪೆಟ್ಟದಲ್ಲಿ.
ಮಸ್ತ್ ಕೈ.
ತಗೋ ತಗೋ.
ಏನಾಯ್ತು?
ಶಿಯಾಗಿನ.
ಮುಂದೆ ದೊಡ್ಡ.
ಏನ್ ಸಿಕ್ಕಣ ಅವೇನ ಮುಂದಲೆ ಹೆಬ್ಬಾವ್ ಮಲ್ಲ ಹೆಬ್ಬಾವ್ದ
ಅವ್ರು ನೀರು ಜಾಸ್ತಿ ಪ್ರಾಬ್ಲಮ್.
ತಕ್ಕದಿ ಮೀ ತಯ್ಯ
ಫೈನಲಿ ರೀಚ್.
ಅಮ್ಮ ಉದ್ದೇಂಚಿನವೇ ಉಂಡಾ ಬೊಕೊಂಜಿ ಬೊಕೊಂಜಿ ಬತ್ತಿ ತೇಜು. ಅಮ್ಮ ಒಂದು ಏನ ಪ್ರೆಷರ್ ನೀರ್ದ ಉಂತೆರೆಗೆ ಆಪುಜಿ ಮುಲ್ಪ ಪದ್ಯನಾ
ಆ ತೇಜಿನ ಗುರ್ತು ಗಾಜಿದ
ಅಂದು ಮಾರ್ರೆ ಏತ್ ಡೀಪ್ ಮಾರಿ ಮಂಡೆಗೆ ಎಟ್ಟು ಕಾಮಡ ಮಾಡ್ಲಕ್ಕ ಜೋಕಿದ ಅದು ತಿರ್ತಿರ ಒಂದು ಒಂದು ಲೈಟ್ ಒಂಜಿ ಒಂದುಂಡು ಒಂದು ಫಾಲ್ಸ್ ಅಡೆ ಪೋಯ್
ಯಾವ ಪನ್ಪುನಕೇನು ಎಂಕುಲು ಬರ್ಗರ್ ತಿಂದಿದ್ದು ಸೀದಾ ಪೋಯಿ ಮಾರೆ ಕರಂಬಳಿ ತೋಡು.
ಸುರುಕ್ ನಮ್ಮ ಕರೆಕ್ಟ್ ಬಂಡ ಬಾಬುಗಿಲ ಬೊಡಿನ್ ಇನ್ನಿ ಪತ್ತೆರ ಆಪುನ ಎಂತ ಆಯ್ತಾ?
ಬಾಬುನವರು ಮುಳುಗ್ತಿದ್ದಾರೆ, ಹೇಗೆ ನೋಡ್ತಿರ್ಬೋದು ನೀವು.
ಆಯ್ ಪೋಯಿಂತಲೇ
ಡಾರ್ದನ್ ಡಾರ್ದನ್ ಊ ಊ ಊ ಊ.
ಲಗೆ ನೈ ಅದಿಲ್ಲ ಏನು ಟಾರ್ಚ್ ಎನ್ನ ಟಾರ್ಚ್ ಒಡೆ ಫೋನ್ ಅವೇನೆ ಭಯಂಕರ ಪವರ್ಫುಲ್ ಟಿವಿನ
ನಾವು ಹುಟ್ಟಿದ್ದೆ ಪವರ್ಫುಲ್.
ಗುಂಡು ಎಂಕೆಲ್ಲ ಒಂಜಿ ಏತ್ ಸೆಕೆಂಡ್ ಜೆಂಜೀಸ
ಸರಿ, ಸುಮಾರು
ಒಂಜಿ ಮಾಹಿತಿದ ಪ್ರಕಾರ
ಎರಡು ಸಿಕ್ಕಿದೆ.
ಲೆಕ್ಕ ಮಾಡಲು ಕಷ್ಟ ಆಗ್ತದೆ.
ಆತಲ. ಓ my dog.
ಇದೇನೆ ಮೂಲು ಇಂತರ.
Dog is cut.
ಅಯ್ಯೋ ಓಡು ಸೈತ್ಯ.
ತೇಂಜು ತೇಂಜು ಮುಲ್ಪ ತುಲೆ ನೀರು ಒಂದು ಉದ್ದೇಟ 10 10 ಆಯ್ ದೂರ ಒಪ್ಪೆ ನೀರು ಕಕ್ಕರೆ ಅಣ್ಣ ಪರಂದೆ ಕಾಯ
ಆಕ್ಚುಲಿ ಹೇಳ್ಬೇಕಾದ್ರೆ ಇದು ಸರಿ ಸುಮಾರು ಇರ್ಬೋದು.
ಒಂದೇ ಅಣ್ಣ ಅಲ್ಲಿ ಎರಡು ತೂಪೊಡಿ ಚಿಲ್ಲದಾಗಲು ಅವಿನ ಬೇಕ ಅಲ್ಲ ಒಬ್ಬೂ ಇನ್ನೂ ಶಾರ್ಪ್ ನಿನ್ನ ಬ್ಯಾಟ್ರಿ ಮಧ್ಯೆ ಮತ್ತೆ ಕಣ್ಣು ತೋಜೊಂದು ಬಿಟ್ರ ನಾವು ಬಲ್ಪು ನಡ್ಡೆ ಅಣ್ಣ ಗುಂಡಿ ಉಂಡಲ್ಲು ಒಂದು ಬೊಕ್ಕೊಂಜಿ ತೋಡುಗೆ ಬತ್ತ
ಬಾಕೊಂಜಿತು.
ತೇಜು ಮೂಲ ಅಂಡೆ ಪುಣಿ ಯಾನಿ ಬೈದ ನಂದಿಟ್ಟು ಬಾಬು ದೂರಂಬೆ
ಕಂಡ ಫುಲ್ ಆಗ್ತದೆ.
ಏ ಅಂದ ಅಪ್ಪಡ ಕಂಡಡುಪಾತ ನಿನ್ನ ಒಂದು ನಮ್ಮ ಒಂದು ಎಣ್ಣೆ ಪೋಡಿ ಬಿಟ್ಪಾತ ಅಂಚದಲ್ಲ ಗುಜು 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 ಅಂತ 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 ಒಂದು ಕಂಡಡ್ದು ಬರ್ಪುನ ಉಂಡಲ್ಲ ಉಂಡಲ್ಲ ಉಂಡ ಮುಲ್ಪ ಒಂಜಿ ಉಂತಲಿ ಒಂದು ಒಂದು ಲೈಟ್ ಫಾಲ್ಸ್ ಒಂದು Udupi ಹಿಡನ್ ಹಿಡನ್ ಉಂಡ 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 ಅಂಜ ಏನಮ್ಮೆ ಒಂದು ಫಾಗ್ ನುರೆ ನುರೆ ಏನ್ ಚೆಂಜಿ ಒಬ್ಬ ಒಂದೇನು ಗುಂಡಿ ಓ ಇದ್ರ ಅಡ್ಡ ಬಾಡ್ದೇರು ಎಂಚ ಗೋಳಿ ಲೆಕ್ಕ ಏರ್ನ ಗೋಳಿ
ಅಂತರ್ಜಾಲ ಅಂತರ್ಜಾಲ.
ಕಾಡು ಗುಡ್ಡೆಯ ಮಧ್ಯದಲ್ಲಿ ಹೋಗೋಣ. ಏನ ವಾವ್ ಫಾಲ್ಸ್ ಅಣ್ಣ, ಒಂದು Udupi ಹಿಡನ್ ಫಾಲ್ಸ್ ಎಲ್ಲ ಪಂಡ್ರಲ್ಲಿ ನಾನು ಬೋರು ಪೈಡ ಎಲ್ಲ ಬರ್ಪೇರು ಬರುತ್ತೆ. ಎಷ್ಟಿದೆ ಪೂರ ಬುಡ್ಕ ನಮ್ಮ ತೇಜನ ಬರ್ಪಿನ ದುಂಬೆ. ಹೌದು, ತೇಜನ ದುಂಪು ಒಂದಿಲ್ಲ ಅಲ್ಪ. ವಾವ್, ಗಟ್ಟಿ ಬಸದನ್.
ಬಿಡು ಬೊಳಿ.
ಅಮಾಯಕನ ಸಾವಿಗೆ ಕಾರಣನಾದನ ಗುಂಡು. ಆಯ್ತು, ಕಾ ಅವಿತ ಎಂತ ಚೊಂಟಲ್ಲ ಅದು ಚೊಂಟಿ. ಅವು ತಿನ್ನ, ಅವು ಅವು ಮೇಲೆ ಬೇರೆ ಬೇರೆ ಗಿಲ್ಸ್ ತಿನ್ನ, ಬಾಯಿ ಪಡ್ತಿಲ್ಲ.
ಮರ್ಲ.
ಅಣ್ಣ, ಸೆಕೆಂಡ ಏ ಸೆಕೆಂಡ್ ಏ ಸೆಕೆಂಡ್ ಯಾ ತೇಜ ಬೀಪಾಳು ಮೆತ್ತಲ ಗುಂಡು ಮುಮ್ಮೆತ್ತಲ ಐ ಮಾಲಿಂಗ ಇರು ಇಂದು ಅవి ಮುಂದೆಲ್ಲ ಆಯ್ತಾ? ಅಕ್ಕೆ ಸಾಂಗ್ ಇತ್ತಿನತ್ತೆ ನಿನ್ನ ಸಾಂಗ್ ಯಾ ಎಲ್ಲೋ ಬೋಜಪ್ಪ ಎಲ್ಲೋ ಗೋಜಪ್ಪ ನಿನ್ನ ತುಲೆ ಗುಂಡು ಒಂಜಿ ಬತ್ತಿ ಪಗ ಮಾರೆ.
ಅರ್ಜಿತ್ ಸಿಂಗ್.
ಗಾಯ್ಸ್, ಸಿ ಒಂಜಿ ಮೀನ್ ಸಿಕ್ಕಣಂಜಿ ಎಂದೇ ಕಾಣಲ್ಲ. ಒಂದು ಪುದರೇನ ಗುಂಡು ಕೊಂತಿ ಓಂತಿ ಪಾಡ ಪಾಡ ಮಂಡೆ.
ವಾ, ಎಂತಿದೆ ಅಲ್ಲಿ ನೀರು ಜಾಸ್ತಿ.
ಮೆಲ್ಲವಲ್ಲ ಗಾಯ್ಸ್, ತುಲೆ ಎಂಕಲ್ ನೀರ ಒಂಜಿ ಪೊಲೀಸ್ ಸರ್ ಬಂದು ಚಿಕ್ಕಿಯರ್ ಮಾರ್ ತುಲೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಂದು ಗಿತ್ತಲ್ಲಿ ಗಾಳಿ ಬರ ಅಡ್ಡ ಮಾಡ್ದೆ ಎಂಕಲ್ ಮೆತ್ತ ಏನ ಏನನ್ನು ಏನು ಪಾತ್ರ ಕೇಸ್ ಏನು ಗುಂಡ ಬೇರೆ ಗೊತ್ತು.
ಕ್ಲಿಂಬ್ಲಿಕ್.
ಅಲ್ಲಿ ರೌಂಡ್ಸ್ ಬರೋಡು ಮಗ.
ಅಂದಮೆ ಗಾಯ್ಸ್, ಹಿಂಗ್ ಮೊರಣಿಲೆ ಬತ್ತೆ ತಿನ್ನಿಲ್ಲ ಬತ್ತ ಎಂಜಾಯ್ ಮಲ್ಪ ಗುಂಡು ತಿನ್ನೋದಿಲ್ಲ.
ಯಾವ ಬತ್ತನ ಮಾತಾಡ್ತೀನಿ.
ಎಂಜಾಯ್ ಮಾಡೋಣ, ಎಂಜಾಯ್. ತೇಜಿನ ಬಾಬಲ್ಲ ಬೈಜಿ. ಓಕೆ ಗೈಸ್, ಒಂದು ಬ್ಲಾಗ್ ಮುನೆ ಎಂಡ್ ಮಾಡ್ತಂದಲ್ಲ. ಬೊಕ್ಕ ನೆಕ್ಸ್ಟ್ ವ್ಲಾಗ್ ಸಿಕ್ಕ. Until take care, see you, love you, bye bye.
ಬಾಳ ಸಿಕ್ಕದಿದ್ದೆ.
ಏನು ಮೀನಾ?
ಕಳ್ಳತನ.
ಯಾರು ಇರ್ಬೋದು ಈಗ? ಓಕೆ ಗೈಸ್, ಬಾಯ್ ಬಾಯ್. ಅಲ್ಲಿ ತುಗು ಪೊಯ್. ಹಾ, ನನ್ನ is ಮಣಿ ಪಳ್ಳ ತಿಂದ್ರೆ ಬತ್ತ ತಿಂದ್ರೆ ನಾನು is ಎಂಕಲ್ ಪೊಯ್ಲ ಪಾಪ. ನೆಕ್ಸ್ಟ್ ವ್ಲಾಗ್ ಸಿಗ. Until take care, love you, bye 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 bye.
Bye bye.
Like ಮಾಡ್ಬೋದು, ಶೇರ್ ಮಾಡ್ಬೋದು.
ಸಬ್ಸ್ಕ್ರೈಬ್ ಮಾಡ್ಲೆ ಪನ್ನೆ ಬನ್ನಿ.
ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು.
ಪುರ ಪನ್ನೆ ಪುರ ಮಲ್ಪ್ಲೆ.